ಕಡಸ್ಕೊಂಡು ದಾರಿಗೆ ಹಸಿವಾದಲ್ಲಿ ಉಣ್ಕೊಂತ ನಡ್ಕೊಂತಂದ ಅತ್ತಿ ಮನೆಗೆ ಬಂದ. ಅತ್ತಿ ದೊಡ್ಡ ಖುಷಿ ಆಯ್ತು. ನೋಡ್ರಿ ನೀವು ಲೋಕಾರೂಢಿ ಮಾತು ಹಂಗಿರ್ತದ. ಹಳೆಯ ಮನೆಗೆ ಬಂದ ತಿಳ್ಕೊಂಡು ಅತ್ತಿ ಚೈನಿನೇ ಬೇರೆ ಅವತ್ತ ಏನ್ರಿ, ಅಟ್ಟು ಪ್ರೀತಿ ಇರ್ತಾಳ ಅತ್ತಿ ಹಳೆಯನ ಮ್ಯಾಗ, ಮಾವ ಸೊಸೆ ಮ್ಯಾಗ ಪ್ರೀತಿ ಇರ್ತಾಳ. ನೋಡ್ರಿ ಇಲ್ಲಿ ನೀವು ಹಳೆ ಅಪ್ಪಿ ತಪ್ಪಿ ಮನೆಗೆ ಬಂದ ತಿಳ್ಕೊಂಡ ಅವತ್ತ ಆ ಅತ್ತಿ ಚೈನಿನೇ ಬೇರೆ. ಇದ್ದಿದ್ದು ಬಿದ್ದು ಇಲ್ಲಾರ್ದ ಸೀರೆ ಉಟ್ಕೊಂಡು ಇದ್ದಿದ್ದು ಬಂಗಾರ ಆಭರಣ ಎಲ್ಲ ಮೈ ಮ್ಯಾಗ ಹಾಕ್ಕೊಂಡು ಹಿಂಗೆ ಹೋಗೋದು. ಹಳೆದವ್ರು ಕಾಫಿ ಕುಡಿತೀರೇನ್ರಿ, ಹಳೆದವ್ರು ಟೀ ಕುಡಿತೀರ ಏನ್ರಿ? ಕೇಳಿದ್ದೆ ಕೇಳಿದ್ದು. ಪಾಪ ಅದು ಇದರಿಂದ ತನ್ನ ಹೆಂಡತಿ ಹೇಳ್ತಾ ಅದು ಹುಡುಕ್ತಿರ್ತದೆ ಮನ್ಯಾಗ. ಅದು ಅದೇ ಮಾಡ್ಕೊಂಡು ಹೆಂಡತಿ ಎದ್ರಿಗೆ ಬರಂಗಿಲ್ಲ, ಅದು ಅತ್ತಿನೇ ಬರ್ತಿರ್ತಾಳೆ ಎದ್ರಿಗೆ. ಅದಕ್ಕೆ ಅವನಿಗೆ ಹೊಟ್ಟೆಗೆ ಸಿಟ್ಟು ಅವನಿಗೆ. ಪಾಪ ಹಳೆ ಬಂದನ ತಿಳ್ಕೊಂಡು ಭಾಳ ಖುಷಿ ಆಯಿತು. ಎಲ್ಲ ಮಾತುಕತೆ ಆಡಿ ಪಾಪ ಹಳೆಗಂದ ಊಟ ಗಿಟ ಮಾಡಿಸಿ ಮನಗಸಲ್ಲು. ಮರುದಿವ್ಸ ಮುಂಜಾನೆ ಎಂದೂ ಬರಲಾರ್ದ ಹಳೆ ಬಂದನ ತಿಳ್ಕೊಂಡೊಂದು ಬ್ಯಾಳಿಗೆ ಹಾಕಿ ಕರಿಗಡಬು ಮಾಡ್ಯಾಳ. ಕರಿಗಡಬು ಮಾಡ್ಯಾಳ. ಯಾವಾಗಿಂದ ಕರಿಗಡಬು ಮಾಡ್ಯಾಳ, ಇವನಿಗೆ ಕರಿಗಡ ಬಂದರೆ ಗೊತ್ತಿಲ್ಲ ಇವನಿಗೆ ಹಳ್ಯಾಗ. ಇದು ಹೆಂಗದ ಅವ ಕರಿಗಡಬೆ ನೋಡಿದ್ದಿಲ್ಲ. ನೀವು ಮಹಾರಾಷ್ಟ್ರದ ಕರಿಗಡಬೆ ಅಂತೀರಲ್ಲ, ಕರಿಗಡಬೆ ಅಂತಾರಲ್ರಿ ಅವಕ್ಕೆ ಏನಂತಾರೆ? ಕರಿಗಡಬೆ ಅಂತಾರಲ್ಲ, ಕರಿಗಡಬು. ಪಾಪ ಅವನಿಗೆ ಕರಿಗಡ ಬಂದರೆ ಗೊತ್ತಿಲ್ಲ, ಕರಿಗಡಬೆ ನೋಡಿಲ್ಲಿವ. ಮುಂಜಾನೆ ಅತ್ತಿ ಊಟಕ್ಕೆ ಕರೆದು ಬರ್ರಿ ಹೇಳಿದ್ರು, ಊಟ ಮಾಡಕತ್ತೀರಿ ಬರ್ರಿ ಅಂದ ಕೂಡ ಬಂದ. ಬಂದು ಕುಂತ ಮೊದಲು ಒಂದು ಐದು ಕರಿಗಡಬು ನೀಡಲು, ಐದು ತಿಂದ, ಮತ್ತೈದು ನೀಡಲು, ಅವನು ತಿಂದ. ಕಮ್ಮಿ ಇತ್ತು ಕಮ್ಮಿ ಒಂದು ಪಂಚಾಯತ್ತರ ಕಡ ಕಡುಬು ತಿಂದ ಅವ. ಏನ್ರಿ ಸುಳ್ಳಲ್ಲ, ಅವ ಒಕ್ಕಲಿಗೆ ಮನುಷ್ಯ, ದೈತ್ಯ ಮನುಷ್ಯ ಇದ್ದ. ಏನು ನಮ್ಮಂಗೆ ಅಂದ್ರೆ ಎರಡು ಇಡ್ಲಿ ಮ್ಯಾಗ ಹೊಡೆ ತುಂಬ್ತದ್ರಿ ಅವನಿಗೆ. ಕಮ್ಮಿ ಕಮ್ಮಿ ಒಂದು ಒಂದು ಪಂಚಾಯತ್ತರ ಕಡುಬು ತಿಂದ. ತಿಂದು ಅತ್ತಿ ಇವಕ್ಕೆ ಏನತ್ತಾರ್ರಿ ಅಂದ. ಪಾಪನಿಗೆ ಗೊತ್ತಿದ್ದಿಲ್ಲ ನೋಡ್ರಿ, ನೋಡಿದ್ದಿಲ್ಲ. ಇವಕ್ಕೆ ಏನತ್ತಾರಿ ಅತ್ತಿ ಅಂದ. ಅಯ್ಯ ಅವಕ್ಕೇನತ್ತಾರಿ ಹೇಳಿದ್ರು, ಕರಿಗಡ ಬತ್ತಾರ ಅನ್ಲಕ್. ಏನು ಇನ್ನೂ ನನಗೆ ಅಷ್ಟು ಚಂದ ಮಾಡಕ್ಕೆ ಬರಂಗಿಲ್ಲ ರೀ ನಿಮ್ಮ ಹೆಂಡತಿ, ಯಾಕೆ ನಂದು ವಯಸ್ಸಾಗೈತಿ, ಹೂರ್ಣ ಅಷ್ಟು ಚಂದ ರುಬ್ಬಕ್ಕೆ ಬರಲ್ಲ. ನಿಮ್ಮ ಹೆಂಡತಿ ಅಂದ ಅಂದ್ರೆ ನನ್ನ ಮಗಳು ಇನ್ನೂ ನನ್ಕ ಚಂದ ಮಾಡ್ತಾಳೆ, ಮಾಡಿಸ್ಕೊಂಡು ಉಂಡ್ರಲ್ಲ ಅತ್ತಿ ಕೊಣಂದು ಅಂದ ಕೂಡ ಹ್ಞೂ ರೀ ಅತ್ತಿ ಅತ್ತಿ ಕೊಣಂದ. ಅದು ಇದು ಮಾತುಕತೆ ಆಡಿ ಅತ್ತಿ ನಾನು ನಡಿತೀನಿ ರೀ, ನಾವು ಹೊಲದ ಕಡೆ ಕೆಲಸ ಅವ್ರಿ, ನಾನು ನಡಿತೀನಿ ಅತ್ತಿ ಕೊಣಂದು ಅತ್ತಿಗೆ ಅಂದ. ಆಯ್ತು ಹೇಳಿದ್ರು ಹೋಗಿ ಬರ್ರಿ ಅತ್ತಿ ಕೊಣಂದು ಅತ್ತಿಗೆ ಅಂದ್ಲು. ಇವನು ಪಾಪ ಚೀಲ ತೊಗೊಂಡು ಇನ್ನೇನು ತಲಬಾಗಲು ದಾಟಬೇಕು ಅನ್ನೋದಕ್ಕೆ ಏನೋ ನೆನಪಾಯ್ತು, ಮತ್ತೆ ಹೊಳೆ ತಿರುಗಿ ಬಂದ. ಅತ್ತಿ ಅಂದ, ಏನು ರೀ ಹೇಳಿದರು, ಅವಕ್ಕೆ ಏನು ಅತ್ತಾರ್ರಿ ಅಂದ. ಇದಕ್ಕೆ ನೆನಪು ಹೋಗಿತ್ತು ರೀ ಅಟ್ಟನಂದ್ರೆ ಇದಕ್ಕೆ ನೆನಪೇ ಹೋಗಿತ್ತು. ಅವಕ್ಕೆ ಏನು ಅತ್ತಾರ್ರಿ ಅಂದ. ಅಯ್ಯ ಅವಕ್ಕೇನು ಅತ್ತಾರಿ ಹೇಳಿದ್ರು, ಕರಿಗಡ ಬತ್ತಾರ್ರಿ ಅಂದ. ಇವ ಒಂದು ಐದು ಈಟೆ ಬಿಟ್ನಿ ಅಂದ್ರೆ ನೆನಪು ಹೋಗ್ತದ. ಅದಕ್ಕೆ ಏನು ಮಾಡ್ಬೇಕೀಗ, ಇಲ್ಲಿದಿಂದ ಅಲ್ಲಕ್ಕೆ ಚಲೋ ಮಾಡೋದು, ಎಲ್ಲಿ ಅತ್ತಿ ಮನೆದಿಂದ ಅನ್ಕೋತ ಹೊಂಟ್ಬಿಡೋದು. ಪಾಪ ಅವ ಏನು ಮಾಡ್ದ, ಅತ್ತಿ ಮನೆದಿಂದ ಚಾಲು ಮಾಡ್ದ. ಕರಿಗಡಬ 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 ಕರಿಗಡಬ. ಒಮ್ಮೆಮ್ಮೆ ಗಡಬಡದ ಕರಿಬಡಿಗೆ ಕರಿಬಡಿಗೆನೋ ನಾವು ಏನ್ರಿ ಅವಸರದಾಗ ಕರಿಗಡಬ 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 ಅನ್ಕೋತ ಬಂದು ಊರ್ ತನ ಬಂದ. ಬಂದ ಕೂಡ ಯಾಕೆ ಆಮೇಲೆ ಎಲ್ಲಿಗೆ ಹೋಗಿದ್ದಿ? ಕರಿಗಡಬ ಕರಿಗಡಬ. ಅವ ಒಟ್ಟ ಊರ ಹೆಸರು ಹೇಳಲ್ಲಾಗ ನಾವು ಏನ್ರಿ ಯಾರೇ ಮಾತಾಡ್ಸ್ತಾರಲ್ಲ, ಯಾಕೆ ಎಲ್ಲಿಗೆ ಹೋಗಿದ್ದಿ? ಕರಿಗಡಬ ಕರಿಗಡಬ ಕರಿಗಡಬ. ಹಂಗೆ ಕರಿಗಡಬ ಅನ್ಕೋತಿ ಊರ್ ಕಡೆ ಬಂದ. ಬರುವುದ್ರಾಗ ಅಗಸಿ ಏನ್ರಿ, ಊರಾಗ ಅಗಸಿ ಅಂದ್ರೆ ಒಳಗೆ ಬರ್ಬೇಕಲ್ಲ ಊರಾಗ. ಪಾಪ ಅಗಸಿ ಅಗಸ್ಯಾಗ ಅದು ಒಂದು ಕಲ್ಲು ಹಾಕಿರ್ತಾರೆ ನೋಡ್ರಿ, ಅದಕ್ಕೇನಂತೀರಿ ಏನ್ರಿ, ಅದಕ್ಕೆ ಬ್ರಹ್ಮನ ರುಂಡನು ಅಂತಾರ. ಅದಕ್ಕೆ ಒಟ್ಟು ಅಗಸ್ಯಾಗ ಕಲ್ಲು ಹಾಕಿರ್ತಾರೆ. ಇವ ಮ್ಯಾಕ್ ಮಾರಿ ಮಾಡಂದ ಕರಿಗಡಬ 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 ಅನ್ಕೋತ ಬರ್ಲಕತ್ತಿದ್ದ. ಆ ಕಲ್ಲಿಗೆ ಎಡುವುದ.
ಏನ್ರಿ ಅವಿಷಯನ ಕಲ್ಲಿಗೆ ಎಡವಿ ನೆಲಕ್ಕೆ ದಪ್ಪನ ಬಿತ್ತು. ಬಿದ್ದು ಕೂಡಲೇ ಇದು ಕರಿಗಡಬ ಅಲ್ಲೇ ಉಳಿತು. ಇದು ಬೀಳ ಏನಂದ ಉಯ್ಕಂದ, ಅದೇ ಹಿಂಗೆ ಬಿತ್ತಲ್ಲ, ಬಿದ್ದು ಕೂಡ ಉಯ್ಕಂದ ಅಂದ ಕೂಡಲೇ ಅದು ಕರಿಗಡಬ ಅಲ್ಲೇ ಅಗಸ್ಯಾಗೆ ಉಳಿತದು. ಬಿದ್ದು ಎದ್ದು ಕೂಡಲೇ ಉಯ್ಕ್ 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 ಮಾಡ ಪಾಪ ಉಯ್ಕ್ ಉಯ್ಕ್ ಅನ್ಕೋತ ಬಂದ. ಎಲ್ಲರೂ ಈ ಪಾಪ ಯಾರು ಮಾ ಮಾಡ್ಸ್ಯಾರ ನೋಡ್ರಿ, ಪಾಪ ನಿನ್ನೆನ ಚಲೋ ಇತ್ತು ತಂತಾನೆ ಉಯ್ಕ್ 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 ಅನ್ನಕ ಏನ್ರಿ ಇದು ಉಯ್ಕ್ ಅನ್ನಕತ್ತದ. ಯಾರು ಏನೋ ಮಾಟ ಗೀಟ ಮಾಡ್ಸ್ಯಾವ ನೋಡ್ರಿ, ಪಾಪ ನಿನ್ನೆ ಚಲೋ ಇತ್ತು ತಿಳ್ಕೊಂಡು ಎಲ್ಲ ಊರನ್ನ ಮಂದಿ ಮಾತಾಡ್ಲಕತ್ತಾರೆ. ಇವ ಇದ್ರು ಉಯ್ಕ್ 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 ಹಂಗೆ ಮನೆಗೆ ಬಂದ. ಬರೋದ್ರಾಗ ಹೆಂಡತಿ ನೋಡೋದು ಗಂಡ ಬಂದಿದ್ದು, ತನ್ನ ಗಂಡ ಅಂತ ಅವ್ರ ಮನೆಗೆ ಹೋಗಿ ಬಂದನ ತಂದು ಇಂಥ ತಂಬಿ ನೀರು ತಂದು ಕೊಟ್ಲ ಕಾಲು ತೊಕೊಳಕ್ಕೆ. ಯಾವಾಗಿಂದ ಕಾಲು ತೊಳ್ಕೊಂಡ ಕಾಲು ತೊಳ್ಕೊಂಡು ಯಾಕ್ರಿ ನಮ್ಮವ್ವ ಆರಾಮದಾಳಿಲ್ಲ? ಏ ಹುಚ್ಚಿ ಆರಾಮದಾಳ, ಮತ್ತೆ ನಿಮ್ದೆಲ್ಲ ವ್ಯವಸ್ಥೆ ಹಂಗೆ. ಏ ಹುಚ್ಚಿ ಎಂಥ ವ್ಯವಸ್ಥೆ, ಇವತ್ತು ಮುಂಜಾನೆ ನನ್ನ ಬರಾಗ ಉಯ್ಕ್ ಮಾಡ್ಯಾರ ಏನ್ರಿ ಉಯ್ಕ್ ಮಾಡ್ಯಾಳ ತಿವ ಅಂತಾನ. ಹಂಗೆ ಉಯ್ಕ್ ಅಂದ್ರೆ ಏನು ಅನ್ಲಕ್ಕಿ ಹೆಂಡತಿ ಪಾಪಕ್ಕಿಗೇನು ಗೊತ್ತಿರಿ ಉಯ್ಕ್ ಅಂದ್ರೆ? ಆ ಉಯ್ಕ್ ಅಂದ್ರೆ ಏನು ಆಕೆ ಗೊತ್ತೇ ಇಲ್ಲ. ಉಯ್ಕ್ ಅಂದ್ರೆ ಏನ್ರಿ ಅಂದ್ಲು. ಏ ಹುಚ್ಚಿ ಆಕಿನಕ ನೀನೇ ಚಂದ ಮಾಡ್ತೇತ, ಇವತ್ತು ಅದಕ್ಕೆ ಏನ್ಯಾಕೆ ಹತ್ತಲ್ದಕ್ಕ, ಅದಕ್ಕೆ ಎಟ್ಟ್ಯಾಕೆ ರೊಕ್ಕ ತಗಲಕ್ಕ ನಾ ತಂದು ಕೊಡ್ತೀನಿ, ಇವತ್ತು ಉಯ್ಕ್ ಮಾಡೋದು. ಆಕೆ ಅಂತಾಳ ಉಯ್ಕ್ ಎಲ್ಲಿದೆ ನನಗೆ ಗೊತ್ತಿಲ್ಲ ರೀ, ನಿಜವಾಗ್ಲೂ ನನಗೆ ಉಯ್ಕ್ ಅಂದ್ರೆ ಗೊತ್ತಿಲ್ಲ ಅಂತ ಈಕೆ ಅಂತಾಳ. ಈಗ ನೋಡು ನಮ್ಮ ತಲೆ ಕೆಡಿಸ್ಬಣ್ಣಿ, ಗೊತ್ತಿದ್ದನು ಗೊತ್ತಿಲ್ಲ ಅಂದಿ ತಿತ್ತಿಲ್ಲ ಮಾಡ್ಕೊಂಡು ಗಂಡಗೆ ನಾವು ತಿನ್ನಿಸಲಾರ್ದಕ್ಕೆ ಯಾರಿಗೆ ತಿನ್ನಿಸ್ಬೇಕನ್ನಕತ್ತಿದ್ದೀನಿ. ಇವತ್ತು ಎಟ್ಟ್ಯಾಕೆ ಕರ್ತ ನಾನು ಹೊಲ ಹೋಗಲಕ್ಕ, ಇವತ್ತು ಒಟ್ಟು ನಾನು ಉಯ್ಕ್ ಮಾಡು. ಆಕೆ ಅಂತಾಳ ಉಯ್ಕ್ ಅಂದ್ರೆ ನನಗೆ ಏನೋ ಗೊತ್ತಿಲ್ರಿ ಅಂತ ಪಾಪಕ್ಕೆ ಅಂತಾಳ. ಏನ್ರಿ ನನಗೆ ಉಯ್ಕ್ ಅಂದ್ರೆ ಗೊತ್ತಿಲ್ಲ, ಎಲ್ಲಿದ್ ಮಾಡ್ಲಿ? ಈಗ ನಾ ಹೇಳಕತ್ತೀನಿ, ನಿನಗೆ ಮೊದಲೇ ತಿಳಿಸಿ ಹೇಳಕತ್ತೀನಿ, ನಿನಗೆ ಗೊತ್ತಿದ್ದನು ಗೊತ್ತಿಲ್ಲ ಅಂದಿ ತಿತ್ತಿದಿಲ್ಲ ಅತ್ತಿ. ಇಲ್ರಿ ನಿಜವಾಗ ನನಗೆ ಉಯ್ಕ್ ಅಂದ್ರೆ ಗೊತ್ತಿಲ್ಲ, ಎಲ್ಲಿದ್ ಮಾಡ್ಲಿ ಪಾಪಕ್ಕೆ ಹೇಳ್ತೀನಿ, ನನಗೆ ಗೊತ್ತಿದ್ದನು ಗೊತ್ತಿಲ್ಲ. ಹಂಗೆ ಒಂದು ಬಡಿಗೆ ತೊಗೊಂಡು ಹೊಡಿ ಬಡಿ ಹೊಡ್ಲಕತ್ರಿ ಪಾಪ ಇದು ಬೆನ್ನಾಗ. ಒಂದು ಸೌನನ್ನು ಹೊಡೆಸ್ಕೊಂಡ್ಲು, ಬಚಾವ್ ಬಚಾವ್ ಅಂತಾಳೆ. ಯಾ ಬಚಾವ, ಮನ್ಯಾಗ ಯಾರೂ ಇಲ್ಲ ಏನ್ರಿ. ಒಂದು ಸೌನ್ ಹೊಡೆಸ್ಕೊಂಡ್ಲು. ಅಟ್ಟಿ ಈಕಿನ ಅಳ ಚೀರ ಶಬ್ದ ಕೇಳಿ ಮಗ್ರ ಮನೆಯ ಮುದುಕಿ ಬತ್ತು. ಮುದುಕಿ ಬಂದು ಏನಾತಮ್ಮ ಹೆಣ್ಮಕ್ಳಿಗೆ ಹೆಂಗೆ ಹೊಡಿತಾರನು, ಹೆಂಗೆ ಹೊಡೆದಿದ್ದು ನೋಡು ನೋಡು, ಒಂದೊಂದು ಬೆನ್ನಾಗೆ ನೀವು ಒಂದೊಂದು ಹೊಡೆದಿದ್ದೆ ಅಂದ್ರೆ ಏಟ ಒಂದೊಂದು ಕರಿಗಡಬು ಉಬ್ದಂಗೆ ಉಬ್ಬ್ಯಾವ ಆತ ಬದುಕಿ. ಕರಿಗಡಬು ಯಪ್ಪ ಅಂದಿವ. ಆ ಕರಿಗಡಬನೆ ಆಯಿ ಅಂದ. ಆಕಿ ಇಡ್ತಾನ ಹೊಡೆಸ್ಕೊಂಡಿಲ್ಲ, ಆಕಿ ಎದ್ದು ನಿಂತು ಕೊಟ್ಲಾಯ್ತು. ಅಲ್ರಿ ಅಲ್ಲ, ಇಟ್ಟೊತ್ತಿ ಕರಿಗಡ ಬಂದಿದ್ರಿ ಇಟ್ಟೊತ್ತಿ ಮಾಡಿ ನೀಡ್ತಿರ್ಲಕ್ಕಿ. ಉಯ್ಕಂದ್ರೆ ಯಾರು ಮಾಡಿ ನೀಡ್ಬೇಕ್ರಿ? ನೀಡಕ್ಕಾಕದ್ರಿ? ಇದು ಎಲ್ಲಿದಿಂದ ಅನ್ಕೋತ ಬಂದಾನ? ಅವ್ರು ಅತ್ತಿ ಮನೆದಿಂದ ಅನ್ಕೋತ ಬಂದಾನ. ಕರಿಗಡಬ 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 ಅಲ್ಲಿದಿಂದ ಅನ್ಕೋತ ಬಂದು ಅಗಸಾಗಿ ಅದು ಯಾವಾಗ ಬಿತ್ತು ಇದು ಉಯ್ಕ್ ಅನ್ನಕತ್ತ. ಹೆಂಗಾಗ್ಯದ ನಮ್ಮ ಜೀವನ ತಗೊಂಡದ ಕೇಳಿದ್ರೆ ಹಿಂಗೆ ಆಗ್ಯದ ಏನ್ರಿ. ನಾವು ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳದೊಳಗ ಏನ್ರಿ ಪರಮಾತ್ಮನಿಗೆ ಒಂದು ಮಾತು ಕೊಟ್ಟಿವಿ, ಭಗವಂತ ನಿನ್ನ ಆರಾಧನೆಯನ್ನ ಮಾಡ್ತೀನಿ, ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ನಾಮಸ್ಮರಣೆ ಅಂತಕ್ಕಂಥ ಮಾಡಿ ಏನ್ರಿ ದಾನ ಧರ್ಮಾದಿಗಳನ್ನು ಮಾಡಿ ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ, ಇದು ಸತ್ಯ ಇದು ಸತ್ಯ ತಂದು ತಾಯಿ ಗರ್ಭದಾಗೆಂದು ಭೂಮಿಗೆ ಬರುತ್ತಾನ ಕುಡ್ದ ಅನ್ಕೋತೆ ಬಂದಾನ. ಶಿವಶಿವ ಶಿವಶಿವ ಅತ್ತೆ ಕೊಡೋನು.
ಸಾರ್ಥಕವೇನಾಯ್ತು ನೀವು ಹುಟ್ಟಿ ಸುಳ್ಳೆ ಹೊತ್ತು ದಣದೆ ಗಾಳಿಯ ಮೂಟೆ. ಪಾಮರ ಜನ್ಮ ಇದು, ಪಾಮರ ಜನ್ಮ ಇದು, ಪಾಮರ ಜನ್ಮ ಇದು ಬಲು ಕೊಟ್ಟೆ. ಯಾಕಾಗಬಾರದು ಗುರುವಿನ ಭೇಟಿ, ಪಾಮರ ಜನ್ಮ ಇದು ಬಲು ಕೊಟ್ಟೆ. ಯಾಕಾಗಬಾರದು ಗುರುವಿನ ಭೇಟಿ. ಸಾರ್ಥಕ ಏನಾಯ್ತು ನೀವು ಸಾರ್ಥಕ ಏನಾಯ್ತು ನೀವು ಸುಳೆ ಹೊತ್ತುದಣದೆ ಗಾಳಿಯ ಮೋಟಿ, ಸುಳೆ ಹೊತ್ತುದಣದೆ ಗಾಳಿಯ ಮೋಟಿ. ಪಾಮರ ಜನ್ಮ ಇದು, ಪಾಮರ ಜನ್ಮ ಇದು, ಪಾಮರ ಜನ್ಮ ಇದು ಬಲು ಕೊಟ್ಟೆ.
ಹಿಂಗ ಯಾವಾಗ ನಾವು ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದೀವಲ್ಲ, ಎಲ್ಲಿದಿಂದ ತಾಯಿ ಗರ್ಭದಿಂದ ಹಿಡ್ಕೊಂಡಂದ ಶಿವ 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 ಅನ್ಕೋತ ಬಂದು ಯಾವಾಗ ತಾಯಿ ಗರ್ಭದಿಂದ ನಾವು ಭೂಮಿಗೆ ಬಿದ್ದೇವೋ ಶಿವ ಅನ್ನೋದನ್ನು ಮರ್ತೀವಿ, ಹರ ಅನ್ನೋದನ್ನು ಮರ್ತೀವಿ, ಎಲ್ಲವನ್ನೂ ಕೂಡ ಮರ್ತೆ ಅಂದ ಜೀವನ ಕಳೀತಕ್ಕಂಥ ಜೀವಿಗಳಾಗಿವಿ. ಯಾಕೆ ತಗೊಂಡ ಕೇಳಿದ್ರೆ ಕಾಮ, ಕ್ರೋಧ, ಮೋಹ, ಲೋಭ, ಮದಮತ್ಸರ ಅಂತಕ್ಕಂಥ ವಿಷಯಾದಿಗಳ ವಾಸನೆ ಮನುಷ್ಯನ ಮೂಗಿಗೆ ಬಡಿದು ನಾವು ಎಲ್ಲವನ್ನು ಕೂಡ ಮರ್ತು ಬಿಟ್ಟಿವಿ. ನಾವು ಈ ಭೂಮಿಗೆ ಬಂದಿದ್ದೆ ಅಂದ್ರೆ ಎದಕ್ಕೆ ಬಂದಿವಿ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಏನೋ ಎಲ್ಲ ಪ್ರಾಣಿಗಳನ್ನು ಹುಟ್ಟದಂಗೆ ಹುಟ್ಟಿದ್ವಿ, ಎಲ್ಲ ಪ್ರಾಣಿಗಳನ್ನು ಸತ್ತಂಗೆ ಸತ್ತೀವಿ. ಆ ಎಲ್ಲ ಪ್ರಾಣಿಗಳಿಂದ ಒಂದು ದಿವಸ ಹೋದಂಗೆ ನಾವು ಹೋಗಿಬಿಟ್ಟಿವಿ ಎತ್ತಿಕೊಂಡಂದ್ರ ಈ ಪವಿತ್ರವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೆ ಬೆಲೆ ಬರಲ್ಲ. ನಮಗೆ ಯಾವಾಗಿಂದ ಬೆಲೆ ಬರ್ತದ ನೋಡ್ರಿ, ಬದುಕಿನೊಳಗೆ ನಾವು ಏನೋ ಅಪರೂಪದ ಮಾನವ ಜನ್ಮ, ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಮನುಷ್ಯ ಜನ್ಮ, ಇದು ಎಲ್ಲಾನು ಓಕೆನೆ. ಆದ್ರ ನಾವು ಇಲ್ಲಿದಿಂದ ಭಗವಂತನಲ್ಲಿಗೆ ಹೋಗಬೇಕಾಗಿತ್ತು ಅಂತಂದ್ರ ನಮ್ಮ ಜೀವನದೊಳಗಿಂದ ಏನು ಕಟ್ಕೊಂಡು ಹೋಗ್ಬೇಕಂತಂದ್ರೆ ಎರಡು ಗಂಟೆಗಳನ್ನು ಕಟ್ಕೊಂಡು ಹೋಗ್ಬೇಕು. ನಾವೆಲ್ಲರೂ ಸುಮ್ಮನೆ ಹೆಂಗೆ ಬಂದೀವಿ ಹಂಗೆ ಹೋಗಿ ಬತ್ತಿಕೊಂಡಲ್ಲ, ಬರಾಗೇನೋ ಕಾಲಿಗೈಲಿ ಬಂದೀವಿ ಏನ್ರಿ. ಬರೋ ಮುಂದೆ ನಾವು ಏನನ್ನು ಕೂಡ ತಂದಿಲ್ಲ ನಿಜ, ಹೋಗೋ ಮುಂದೆ ನಾವು ಏನು ಒಯ್ಯಂಗಿಲ್ಲ ತಂತೀವಿ ನಿಜ. ಆದ್ರೆ ಒಯ್ಲಾರ್ದ ಯಾವು, ಒಯ್ತಕ್ಕಂಥವು ಯಾವು? ಕಲ್ಪನಾ ಇರ್ಲಿ ಮಗ, ಒಯ್ಯವು ಎರಡು ಬ್ಯಾರೇನೆ ಅದಾವ. ನಾವು ಒಯ್ದ ಇರ್ತಕ್ಕಂಥವು ಅಂದ ಅವು ಮೂರಂದ ಬ್ಯಾರೇನೆ ಅದಾವ. ಯಾವ ಒಯ್ಯಂಗಿಲ್ಲ ಹೇಳ್ರಿ ನೋಡೋಣ. ಬಹುಶಃ ನಮ್ಮ ಜೊತೆಯೊಳಗಂದ ಯಾವುದು ಬರಂಗಿಲ್ಲಲ್ಲ, ಅದಕ್ಕಾಗಿನೇ ಬಡ್ದಾಡ್ಲಕತ್ತೀವಿ ನಾವು. ನಾವು ಹೋಗುವಂಥ ಪ್ರಸಂಗದೊಳಗೆ ನಮ್ಮ ಜೊತೆಯೊಳಗೆ ಯಾವುದನ್ನು ಕೂಡ ಬರಂಗಿಲ್ಲ. ಇದನ್ನು ಬರೀ ನಾ ಹೇಳತಕ್ಕಂಥದ್ದಲ್ಲ ಏನ್ರಿ, ಶರಣರು ಬಸವಣ್ಣನವರಿಂದ ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ಕೂಡ ನಿನ್ನವಳಲ್ಲ.
ಇವು ಮೂರು ಜಗಕ್ಕೆ ಇಕ್ಕಿರ್ತಕ್ಕಂಥ ಇದು ಇದ್ದಂಗತ್ತೆ. ಇದು ಎತ್ತಿಕೊಂಡ್ ಎದಕ್ಕಂತವ್ರು ಹೇಳ್ರಿ? ಇದು ಎತ್ತಿಕೊಂಡ್ರೆ ನಿಮ್ಮ ಕಡೆ ತಿಳಿತೇನಿಲ್ಲ ಮಹಾರಾಷ್ಟ್ರದಾಗ. ಇದು ಎತ್ತಿಕೊಂಡ್ರ ಯಾವ್ದು ಕಾಡ್ತದ ಅದಕ್ಕೆ ಇದು ಅಂತ. ಈಗ ಚಂದ ಪ್ರವಚನ ಕೇಳ್ತಿರ್ತೀರಿ, ಶಾಂತ ಕುತ್ಕೊಂಡು ಪ್ರವಚನ ಕೇಳ, ಮಗ್ಗಲ್ದಾಗ ಒಂದು ಯಾವ್ದಾರ ಮಾತಾಡ್ತಿತ್ತಂದ್ರೆ ಅದಕ್ಕೇನಂತಾರೆ, ಎರಡು ಚಂದ ಪ್ರವಚನ ಕೇಳ್ಬೇಕಂತ, ಯಾವ ಇದೇನು ಮಾತಾಡ್ಲಾಕದ ಇದು ಗಂಟೆ ಬಿದ್ದಂಗೆ ಅಂಥವಿಲ್ಲ. ಒಟ್ಟು ಯಾವ್ದು ಕಾಡ್ತದ ಅದಕ್ಕೆ ಇದು ಅಂತ, ಯಾವ್ದು ಮನುಷ್ಯನಿಗೆ ಅಂದ್ರೆ ದುಃಖ ಕೊಡ್ತದ ಅದಕ್ಕೆ ಇದು ಎತ್ತಿಕೊಂಡು ಕರೀತಾರೆ. ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಬಸವಾದಿ ಪ್ರಮಥರಂದ ಹೇಳ್ತಾರೆ. ಯಾವುದನ್ನ ಮನುಷ್ಯನ ಬದುಕಿಗೆ ಯಾವುದು ದುಃಖ ಕೊಡ್ತದಲ್ಲ ಅದಕ್ಕೆ ಅಂದ್ರೆ ಇದು ಎತ್ತುಕೊಂಡ ಕರೀತಾರಲ್ಲ. ಹಾಗಾದ್ರೆ ಶರಣರ ದೃಷ್ಟಿಯೊಳಗೆ ಇದು ಯಾವುದು ಎತ್ತುಕೊಂಡು ಕೇಳಿದ್ರೆ ಭೂಮಿ, ಹೇಮ, ಕಾಮಿನಿ ಅನ್ನುವಂಥವು ಏನದವಲ್ಲ, ಇವು ಮೂರನ್ನ ಇದು ಎತ್ತಿಕೊಂಡ ಕರೀತಾರೆ. ಯಾಕ? ಇವು ಮೂರು ದುಃಖವನ್ನು ಕೊಡ್ತಕ್ಕಂಥವು, ಮನುಷ್ಯನಿಗಂದ ಕಷ್ಟವನ್ನು ಕೊಡ್ತಕ್ಕಂಥವು, ಮನುಷ್ಯನಿಗಂದ ದುಃಖವನ್ನು ಕೊಡ್ತಕ್ಕಂಥವು. ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ನಾವಿವತ್ತು ದುಡ್ಡು ಗಳಿಸ್ಬೇಕಂತಕೊಂಡ್ರೆ ಮನುಷ್ಯ ಕಷ್ಟದೊಳಗನೆ ಗಳಿಸ್ಬೇಕೆ ಹೊರತಾಗಿ ಸುಮ್ ಸುಮ್ಮನೆ ಗಳಿಸ್ಲಿಕ್ಕೆ ಅಂತ ಆಗಂಗಿಲ್ಲ. ಹಾಕದೇನ್ರಿ? ನಿಯತ್ನಿಂದ ದುಡ್ದಿರ್ತಕ್ಕಂಥವ್ರು ಏಸ್ ಕಾಲ ಕೂಡ ಶ್ರೀಮಂತರಾಗಂಗಿಲ್ಲ. ಯಾವ ಮಂದಿ ಕಿಸೆ ಕತ್ತರಿಸ್ತಾನ, ಯಾವ ಇನ್ನೊಬ್ರಿಗೆ ಮೋಸ ಮಾಡ್ತಾನ ಏನ್ರಿ? ಒಬ್ಬನ ತಲೆ ಮ್ಯಾಗ ಟೊಪಿಗೆ ತೆಗೆದು ಇನ್ನೊಬ್ಬನಿಗೆ ಹಾಕ್ತಕ್ಕಂಥ ವ್ಯಕ್ತಿ ಏನದನಲ್ಲ ಅವನೇ ಶ್ರೀಮಂತ ಅಕ್ಕನೇ ಹೊರತಾಗಿ ಎಲ್ಲರೂ ಕೂಡ ಶ್ರೀಮಂತರಾಗಕ್ಕಾಗಂಗಿಲ್ಲ. ನಾವು ನಾಲ್ಕು ದುಡ್ಡನ್ನು ಗಳಿಸ್ಬೇಕಾಗಿತ್ತು ಅಂದ್ರೆ, ನಾಲ್ಕು ದುಡ್ಡನ್ನು ಸಂಪಾದನೆ ಮಾಡಬೇಕಾಗಿತ್ತು ಅಂದ್ರೆ ಅದ್ರ ಹಿನ್ನೆಲೆ ದುಃಖಗಳು ಎಟ್ಟದವ ಅಂತಕೊಂಡ ಕೇಳಿದ್ರ ಭಾಳ ಕಷ್ಟಗಳದಾವ. ಇವತ್ತು ನೀವು ಪ್ರತಿನಿತ್ಯನೂ ಕೂಡ ಟಿ ವಿ ಚಾನಲ್ ಮೇಲೆ ನೀವೆಲ್ಲರೂ ಕೂಡ ನೋಡ್ತಿರ್ತೀನಿ, ಒಂದು ನ್ಯೂಸ್ ನಾವು ಆನ್ ಮಾಡಿದ್ವಿ ಅಂದ್ರೆ ಸಾಕು, ಅಲ್ಲಿ ಕೊಲೆ ಇಲ್ಲಿ ಕೊಲೆ ಏನ್ರಿ, ಅಲ್ಲಿ ಸತ್ರು ಇಲ್ಲಿ ಸತ್ರು ತಿಳ್ಕೊಂಡು ಎದಕ್ಕಾಗಿ ಅಂದ್ರೆ ದುಡ್ಡಿಗಾಗಿ, ಸಂಪತ್ತಿಗಾಗಿ ಅಂದ್ರೆ ಸಾಯ್ತಕ್ಕಂಥವ್ರು ಎಷ್ಟೋ ಜನ ಅದಾರೆ, ರೊಕ್ಕಕ್ಕಾಗಿ ಅಂದ್ರೆ ಸಾಯ್ತಕ್ಕಂಥವ್ರು ಈ ಭೂಮಿ ಮೇಲೆ ಅಂದ್ರೆ ಎಷ್ಟೋ ಜನರು ಅದಾರೆ. ಅದಾರಿಲ್ರಿ? ಎಷ್ಟು ಜನ ಸತ್ತಿಲ್ರಿ? ಅದಕ್ಕಾಗಿನೇ ಜ್ಞಾನಿಗಳು ಏನಂತಾರ ಏನ್ರಿ, ಒಂದು ತಾಮ್ರ ದುಡ್ಡ ತಾಯಿ ಮಕ್ಕಳನ್ನ ಕೂಡ ಅಗಲಿಸ್ತದ, ಒಂದು ರೊಕ್ಕ ತಂದೆ ಮಕ್ಕಳನ್ನ ಅಗಲಿಸ್ತದೆ, ಅಣ್ಣ ತಮ್ಮಂದಿರನ್ನ ಅಗಲಿಸ್ತದೆ, ಅಕ್ಕ ತಂಗಿಯರನ್ನ ಅಲಗ ಅಗಲಿಸ್ತದೆ. ಈ ಸಿರಿತನ, ಈ ಸಂಪತ್ತು ಅನ್ನುವಂಥದ್ದು ಎಷ್ಟು ಕೆಟ್ಟ ಹತ್ತುಕೊಂಡದೆ ಕೇಳಿದ್ರ ಅಣ್ಣ ತಮ್ಮಂದಿರನ್ನ ಅಗಲಿಸ್ತಾದ, ತಾಯಿ ಮಕ್ಕಳನ್ನ ಅಗಲಿಸ್ತಾದ, ತಂದೆ ಮಕ್ಕಳನ್ನ ಅಗಲಿಸ್ತಾದ, ಬಂಧು ಬಳಗವನ್ನು ಅಗಲಿಸ್ತಾದ. ನೀವು ಬಹಳ ದೂರ ಹೋಗೋದು ಬೇಡ. ನೀವು ಅಪ್ಪಿ ತಪ್ಪಿ ಯಾರ ನಿಮ್ಮ ನೆಂಟರದೊಳಗ ಏನ್ರಿ ಸಾಲ ಕೊಟ್ಟಿದ್ರೆ ತಿಳ್ಕೊರಿ, ರೊಕ್ಕ ಕೊಟ್ಟಿದ್ರೆ ತಿಳ್ಕೊರಿ, ಅವರು ತಗೊಳಾಗ ಭಾರಿ ಪ್ರೀತಿದಿಂದ ತೊಗೊಂಡಿರ್ತಾರೆ ನಿಂಬಲ್ಲಿ. ಎಷ್ಟು ಪ್ರೀತಿ ನೋಡ್ರಿ, ಭಾರಿ ಕಾಜಿ, ಭಾರಿ ಪ್ರೀತಿ. ಅಟ್ಟೆಲ್ಲ ಪ್ರೀತಿದಿಂದ ತೊಗೊಂಡಿರ್ತಾರಲ್ಲ, ಕೊಡ್ಬೇಕಾದ್ರೆ ಹೆಂಗೆ ಕೊಡ್ತಾರೆ ಗೊತ್ತಾ ನಿಮ್ಗೆ? ರೊಕ್ಕ ತೋಳತನ ಅಟ್ಟ ಪ್ರೀತಿಯಿಂದ ತೊಗೊಂಡಿರ್ತಕ್ಕಂಥವ್ರು ಯಾವಾಗ ರೊಕ್ಕ ತೊಗೊಂಡು ಆದ ಬಳಕ ನೀವು ಅಪ್ಪಿ ತಪ್ಪಿ ಕೊಟ್ಟಿರ್ತಕ್ಕಂಥ ರೊಕ್ಕ ನೀವು ವಾಪಸ್ ಕೇಳಿದ್ರಿ ಎತ್ತಿಕೊಂಡಂದ್ರೆ ಅಲ್ಲಿ ಸಂಬಂಧ ಮುರಿದು ಹೋಗ್ಬಿಡ್ತಾವೆ. ಏನ್ರಿ, ಸಂಬಂಧಗಳು ಮುರಿದು ಹೋಗ್ಬಿಡ್ತಾವ.
ಅಲ್ಲಿ ಪ್ರೀತಿ ಪ್ರೇಮ ಅಂತಕ್ಕಂಥದ್ದೇ ಹೋಗಿಬಿಡ್ತದೆ, ನನ್ನವು ತನ್ನವರು ಅನ್ನತಕ್ಕಂಥ ಹೋಗಿಬಿಡ್ತದೆ. ಎದರಿಂದ? ಸಂಪತ್ತಿನಿಂದ. ದುಡ್ಡು ಅದಕ್ಕಾಗಿ ನಂದು ಹೇಳ್ತಾರಲ್ಲ, ಅದಕ್ಕಾಗಿ ನಂದು ಹೇಳ್ದೇವಲ್ಲ, ಅದು ಏನಂತಾರ, ಒಂದು ತಾಮ್ರ ದುಡ್ಡನ್ನು ತಾಯಿ ಮಕ್ಕಳನ್ನ ಅಗಲಿಸ್ತದ ತಗೊಂಡ್ರೆ ಇದ್ರ ಅರ್ಥ ಏನ್ರಿ? ಸುಮ್ಮನೆ ನಾ ಕಂಡುಕೊಂಡಿದ್ದ ಒಂದು ಒಂದು ಮಾತು ಹೇಳ್ತೀನಿ ನಾನು ನಿಮಗೆ. ಒಂದು ಕಡೆಗೆ ನಡೆದಿರ್ತ ನಡೆದಿರ್ತಕ್ಕಂಥ ಘಟನೆ ಹೇಳ್ತೀನಿ ನಾನು ನಿಮ್ಗೆ. ಒಬ್ಬ ತಾಯಿ ಅದಾಳ, ಲಕ್ಷ್ಯ ಕೊಡ್ರಿ. ಒಂದಿಟ್ಟು ಹುಡುಗರು ಮಾತಾಡೋಕೆ ಅಲ್ಲೇ ಮುಂದೆ ಕೂತವ್ರು ಜರ ಹೇಳಿ ಸುಮ್ ಕುದಿರ್ತಂಗೆ ಏನ್ರಿ. ಸುಮ್ಮನೆ ನಾ ಕಂಡಿದ್ದು ಒಂದು ಮಾತು ಹೇಳ್ತೀನಿ ನಾನು ನಿಮಗೆ. ಈ ಸಂಪತ್ತು ಎಟ್ಟು ಕೆಟ್ಟದ, ಈ ಐಶ್ವರ್ಯ ಎಟ್ಟು ಅಂದ ಕೆಟ್ಟದ ಅನ್ನೋದಕ್ಕೆ ನಾವು ನಿಮ್ಗೆ ಹೇಳ್ತೀವಿ, ನಾವು ಅದ್ರ ಬೆನ್ನು ಹತ್ತೀವಿ ನಾವು. ಯಾವಾಗ ಒಬ್ಬ ತಾಯಿ ಅದಾಳ, ಗಂಡ ಸತ್ತೋಗ್ಯಾನೆ, ಎರಡು ಸಣ್ಣ ಮಕ್ಕಳದಾವ, ಒಂದು ಎಂಟು ವರ್ಷದದ, ಒಂದು ಹತ್ತು ವರ್ಷದ. ಕಲ್ಪನೆ ಇರಲಿ, ಎರಡು ಸಣ್ಣ ಮಕ್ಕಳ್ಯಾವ, ಹೊಲ ಇಲ್ಲ, ಚೆನ್ನಾಗಿರ್ತಕ್ಕಂಥ ಮನೆ ಇಲ್ಲ. ಎಟ್ಟರು ಮಟ್ಟಿಗೆಂದ ಬಡತನ ತಗೊಂಡ ಕೇಳಿದ್ರ ಅಷ್ಟ್ರ ಮಟ್ಟಿಗೆಂದ ಬಡತನ ಬಡತನ ಬಡತನದೊಳಗೆ ಅಂದ ಬದುಕಿ ಜೀವನ ಕಳೀತಕ್ಕಂಥ ಹೆಣ್ಣು ಮಗಳು ತಾನು ಯಾವಾಗಂದ ಗಂಡ ಸತ್ವಾದ, ಗಂಡ ಇರುತ್ತಾನ ಅವಳಿಗೆ ಮನಿ ಬಿಟ್ಟಂದ ಹೊರಗೆಂದ ಕಳಿಸಿದ್ದಿಲ್ಲ. ಯಾವಾಗಂದ ಗಂಡ ಸತ್ವಾದ ಮತ್ತು ಮಕ್ಕಳನ್ನ ಜ್ವಾಕಿ ಮಾಡಬೇಕು, ತಾನು ಜ್ವಾಕಿ ಆಗ್ಬೇಕಲ್ಲ, ಪಾಪ ಹೆಣ್ಣು ಮಗಳಿಂದ ಕೂಲಿ ಕೆಲಸ ಮಾಡಕತ್ಲು. ಏನ್ರಿ, ಕೂಲಿ ಕೆಲಸ ಮಾಡಕತ್ಲು. ಎಟ್ರ ಮಟ್ಟಿಗೆಂದ ಕೂಲಿ ಕೆಲಸ ಹತ್ತುಕೊಂಡಂದ್ರ ಬೆಳಗಿನ ಜಾವದೊಳಗಿಂದ ಎದ್ದು ಇನ್ನೊಬ್ಬರ ಮನೆಗಂದ ಹೋಗಿ ಕಸ ಮುಸ್ರಿ ಮಾಡೋದು, ಇನ್ನೊಬ್ಬರಿಂದ ಮನ್ತಂದಕ್ಕೆಂದ ಹೋಗಿ ಅಂದ ಬಟ್ಟೆ ತೊಳೆಯೋದು, ಅವರು ಕೊಟ್ಟಿದ್ದನ್ನ ಏನ್ರ ಅಂದ ನಿನ್ನೆ ಉಳಿದಿದ್ದನ್ನ ಕೊಟ್ಟಿದ್ರು ಒತ್ತಿಕೊಂಡ ತಾನ್ ತಿಲ್ಲಾರ್ದನೆ ನನ್ನ ಮಕ್ಕಳಿಗಂದ ಬಡತನ ಗೊತ್ತಾಗಬಾರ್ದು, ನನ್ನ ಮಕ್ಕಳಿಗಂದ ಕಷ್ಟಗಳು ಗೊತ್ತಾಗಬಾರ್ದು, ನನ್ನ ಮಕ್ಕಳಂದ ಎಲ್ಲ ಮಕ್ಕಳು ಬೆಳೆದಂಗೆ ನನ್ನ ಮಕ್ಕಳು ಬೆಳಿಲಿ ಎತ್ತಿಕೊಂಡು ತಾನು ತಿನ್ನೋದನ್ನು ಬಿಟ್ಟು ತನ್ನ ಮಕ್ಕಳಿಗೆ ತಂದು ತಿನ್ನಿಸ್ತಿದ್ಲು. ಅಟ್ಟು ಪ್ರೀತಿ ಮಕ್ಕಳ ಮೇಲೆ. ಯಾವಾಗ ಇಟ್ಟೆಲ್ಲ ಮುಂಜಾನೆ ಇಟ್ಟೆಲ್ಲ ಕೆಲಸ ಮಾಡಿ ಮಕ್ಕಳಿಗನ್ನ ಮುಣಿಸಿ ಏನ್ರಿ ತಾನಂದ ಇನ್ನೊಬ್ರು ಹೊಲಕ್ಕೆ ಅಂದ ಕೂಲಿ ಕೆಲಸಕ್ಕೆ ಅಂದ ಹೋಗ್ತಿದ್ಲಿ ಹೆಣ್ಣು ಮಗಳು. ಭಾಳ ಬಡತನ, ಭಾಳ ಬಡತನ ಅಂದ್ರೆ ಭಾಳ ಬಡತನ. ಹಿಂಗೆಲ್ಲ ಹೋಗ್ದಾಗಂದ ಪ್ರಸಂಗದ ಒಳಗೆ ಇಟ್ಟೆಲ್ಲ ಮಾಡಿ ಮಕ್ಕಳನ್ನ ಬೆಳೆಸಿ ದೊಡ್ಡವನ್ ಮಾಡಿದ್ರು. ಒಬ್ಬ ಹದಿನೆಂಟು ವರ್ಷನವನಾಕನೆ, ಇನ್ನೊಬ್ಬ ಇಪ್ಪತ್ತು ವರ್ಷದ ಮಗ ಅದ. ನೋಡ್ಲಿಕ್ಕೆ ಅಂದ ಊರಾಗಿಂದ ಪೈಲ್ವಾನ್ರ ಪೈಲ್ವಾನ್ರ ಕಣ್ಣಂಗೆ ಕಾಣ್ತಿದ್ರು ಎರಡು ಮಕ್ಕಳು. ಯಾಕಂದ್ರೆ ಅಟ್ಟು ತಿನಿಸಿ ಉಣಿಸಿ ಅಂದ ಮಕ್ಕಳನ್ನ ಜ್ವಾಕ್ ಮಾಡಿರ್ತಕ್ಕಂಥವಳು ಹೆಣ್ಣು ಮಗಳು. ಎಷ್ಟು ಕಷ್ಟ ಬರಲ್ಲಕ್ಕ, ಎಟ್ಟ್ಯಾಗ ದುಃಖ ಬರವಲ್ಲಕ್ಕ, ಏನು ಬಂದ್ರು ಅವೆಲ್ಲ ನನಗೆ ಇರ್ಲಿ ಎತ್ತಿಕೊಂಡು ಬಡತನವನ್ನ ತಾಳಿ ತಾನು ಕೂಲಿ ನಾಲಿ ಮಾಡಿ ಎರಡೂ ಮಕ್ಕಳನ್ನ ಇಟ್ಟು ಚೆನ್ನಾಗಿ ಅಂದ ಜ್ವಾಕಿ ಮಾಡಲಲ್ಲ, ಅಟ್ಟು ಚೆನ್ನಾಗಿ ಅಂದ ಜ್ವಾಕಿ ಮಾಡಲು. ಒಬ್ಬ ಮಗ ಹದಿನೆಂಟು ವರ್ಷನವಾದ, ಒಬ್ಬ ಮಗ ಇಪ್ಪತ್ತು ವರ್ಷನವಾದ. ಒಂದು ದಿವಸದಿಂದ ತಾಯಿ ಕೂಲಿ ಕೆಲಸ ಮಾಡಿ ಸಾಯಂಕಾಲದ ಮನೆಗೆ ಬಂದಿದ್ಲು. ಎರಡು ಮಕ್ಕಳನ್ನ ಹೋಗಿ ತಾಯಿ ಪಾದ ಹಿಡ್ಕೊಂಡು ಒಂದು ಮಾತಂತಾರೆ, ಯವ್ವ ಅಂದ್ರು. ಏನು ಮಕ್ಕಳ ಅಂದ್ರು. ಏನಿಲ್ಲ, ಎಷ್ಟು ವರ್ಷ ಹತ್ರ ನೀನೇ ದುಡಿತೇವ, ಸಾಕಿನ್ನೇ ದುಡಿಯೋದು. ಯಾಕಂದ್ರೆ ಈಗ ಆಗಲೇ ಹದಿನೆಂಟು ವರ್ಷನವನ ಆಗಿನಿ, ಇಪ್ಪತ್ತು ವರ್ಷನವ ಅಣ್ಣಾಗ್ಯಾನೆ. ನಮ್ಮ ಇಬ್ಬರಿಗನ್ನ ದುಡಿತಕ್ಕಂಥ ತಾಕತ್ತು ಬಂದದ, ಏನ್ರಿ ನಾಲ್ಕು ದುಡ್ಡನ್ನು ಗಳಿಸ್ತಕ್ಕಂಥ ಶಕ್ತಿ ಬಂದದ, ಸಾಕಿನ ನೀ ದುಡಿಯೋದು, ಇನ್ನು ಮುಂದೆ ನಾವು ದುಡಿತೀವಿ, ನೀ ಆನಂದದಿಂದ ಕುತ್ಕೊಂಡಂದ ಊಟ ಮಾಡವ ತಿಕ್ಕೊಂಡೊಂದು ತಾಯಿ ಅಂದ್ಲು.
ತಾಯಿಗೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ? ಮಕ್ಕಳು ದುಡಿತೀವಿ ಅಂದ್ರೆ ನಮ್ಮ ತಂದೆ ತಾಯಿಗೆ ಅಂದ ಖುಷಿ. ನಾಲ್ಕು ದುಡ್ಡು ಅಂದ ದುಡ್ದಂದ ತೋಣ ಬಂದ್ರೆ ತಂದೆ ತಾಯಿಗೆ ಅಂದ ಖುಷಿ. ಮಕ್ಕಳು ಚಟಗಳು ಕಲ್ತಿರಂದ ಮ ತಾಯಿ ತಂದೆಗಂದ ದುಃಖ ಹಾಕದೆ, ಮಕ್ಕಳು ಬೇರೆ ಬೇರೆದಿಂದ ಕಲ್ತು ಒತ್ತಿಕೊಂಡು ತಂದೆ ತಾಯಿಯಿಂದ ಕಷ್ಟಪಡ್ತಾರೆ. ಆದ್ರ ಮಕ್ಕಳನ್ನು ದುಡಿಲಿಕತ್ಯಾವ, ಸತ್ಯಕ್ಕಾಗಿ ಅಂದ ಬಡದಾಡ್ಲಿಕತ್ತವ ಒತ್ತಿಕೊಂಡಂದಾಗ ಎಲ್ಲ ತಾಯಿ ತಂದೆಗೂ ಖುಷಿ ಅನಿಸ್ತದ. ಯಾವಾಗಿಂದ ತಾಯಿ ಅಂತಳ ಮಗ, ಮೊದಲೇ ಮನ್ತಂದಾಗಿಂದ ಬಡತನ ಅದೇಪ್ಪ, ನಿಮ್ಮಪ್ಪ ನಮಗೇನು ಆಸ್ತಿ ಇಟ್ಟಿಲ್ಲ, ಏನೂ ಇಟ್ಟಿಲ್ಲ ಏನ್ರಿ, ಇದ್ದಿದ್ರೊಳಗಿಂದ ಕೂಲಿ ನಾಲಿ ಮಾಡಿ ಜೀವನ ಕಳೀಲಿಕತ್ತೀವಿ, ಮತ್ತು ನಿಮಗೆ ದುಡಿಯಂತ ತಾಕತ್ತು ಬಂದದ ತಂದಾಗ ನೀವು ದುಡಿರಿ, ನಾನು ದುಡಿತೀನಿ, ನೀವು ಕೂಲಿ ಕೆಲಸ ಮಾಡಿ, ನಾನು ಕೆಲಸ ಮಾಡ್ತೀನಿ. ಯಾಕ ನೀವು ದುಡ್ದಿದ್ದು ನಾಲ್ಕು ದುಡ್ಡು ಅಂದ ಹಿಂದಿಡ್ರಿ, ಯಾಕಂದ್ರೆ ಇನ್ನ ನೀವು ಮುಂದೆ ಮದುವೆ ಮಾಡ್ಕೋಬೇಕು, ಮುಂದೆ ನಿಮ್ಮ ಜೀವನ ಐತಿ ಮಕ್ಕಳ, ನಾ ದುಡಿದಿದ್ದೇನೈತಲ್ಲ ನನ್ನ ಮನೆದ ಖರ್ಚಿಗೆ ಹಾಕದ, ನೀವಿಬ್ರು ದುಡ್ದಿದ್ದೆ ಅಂದ ಹಿಂದೆ ಹಾಕ್ರಿಪ್ಪ ದುಡ್ಡು ಹತ್ತಿಕೊಂಡಂದು. ಪಾಪ ತಾಯಿ ಅಂದ್ರೆ ಎಲ್ಲಿಲ್ಲ, ನಮಗೆ ಹೆಂಗೆ ಗಳಿಸ್ಬೇಕನ್ನೋದು ಗೊತ್ತದ, ಹೆಂಗೆ ದುಡಿಬೇಕನ್ನೋದು ಗೊತ್ತದ, ನಿನ್ನನ್ನು ಹೆಂಗೆ ಸುಖದಾಗ ನೋಡ್ಕೋಬೇಕನ್ನೋದು ನಮ್ಗೆ ಗೊತ್ತದವ. ಇನ್ನು ಮುಂದೆ ನೀ ಒಟ್ಟಂದು ಎಲ್ಲಿ ಕೆಲಸಕ್ಕೆಂದು ಹೋಗಬೇಡ, ನೀ ಕೆಲಸಕ್ಕೆ ಹೋದ ನನ್ನ ಮಾಣೆಗೆ ನೋಡತ್ತಂದು ಪಾಪ ಎರಡು ಮಕ್ಕಳು ಹಠ ತೊಟ್ಟು ಆಯ್ತ್ರಿಪ್ಪ, ನಾ ಕೂಲಿ ಕೆಲಸಕ್ಕೆ ಹೋಗಲ್ಲ, ಆದ್ರೆ ಒಂದು ಕೆಲಸ ಮಾಡ್ತೀನಿ. ಏನು ಕೆಲಸ? ನೀವೇನು ಬೆಳಗ್ಗೆಯನ್ನ ನ್ಯಾರಿ ಮಾಡಿ ಮುಂಜಾನೆದು ಊಟ ಮಾಡಿ ಹೋಗ್ತಿರಲ್ಲ, ಮಧ್ಯಾಹ್ನಕ್ಕೆ ಏನು ಮಾಡ್ತೀನಿ, ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ನೀವು ಯಾವ ಹೊಲದಾಗ ಅಂದ ಕೆಲಸ ಮಾಡ್ತಿರ್ತೀರಿ ಆ ಹೊಲಕ್ಕೆ ನಾ ಬುತ್ತಿ ತೊಗೊಂಡು ಬರ್ತೀನಿಪ್ಪ, ಈಟ್ರೆ ಮಾಡ್ತೀನಿ. ಯಾಕಂದ್ರೆ ನೀವು ಮುಂಜಾನೆ ಒಯ್ದಿರಿ ಎತ್ತಿಕೊಂಡಂದ್ರೆ ಅದು ಮಧ್ಯಾಹ್ನ ತನಕ ಕಟ್ಟಿಯಾಗಿರ್ತದ, ಬಿರುಸಾಗಿರ್ತದ, ಪಲ್ಯ ಎಲ್ಲ ಆರಿರ್ತದ. ಅದಕ್ಕೆ ನಾ ಮಧ್ಯಾಹ್ನದಾಗಿಂದ ಬಿಸಿ ಅಡುಗೆ ಮಾಡ್ಕೊಂಡು ತಂದು ನೀವೆಲ್ಲಿ ಕೆಲಸ ಮಾಡ್ತಿರ್ತೀರಿ ಅಲ್ಲಿ ಕೊಡ್ತೀನಿ ಎತ್ತಿಕೊಂಡಂದಾಗ ಆಯ್ತು ಬಾ ಆಟ ಮಾಡು ಎತ್ತಿಕೊಂಡಂದು ಮಕ್ಕಳನ್ನು ಕೂಡ ಒಪ್ಕೊಂಡು ಎರಡು ಮಕ್ಕಳನ್ನ ದುಡಿಲಿಕ್ಕತ್ತು. ಯಾವಾಗಿಂದ ಎರಡು ಮಕ್ಕಳನ್ನ ದುಡಿಲಿಕ್ಕತ್ತು ಭಗವಂತ ದುಡಿಯೋರಿಗಿಂದ ಎಂದೂ ಕೂಡ ಕಮ್ಮಿ ಬೀಳಲ್ಲ. ಏನ್ರಿ, ಯಾರು ದುಡಿತಿರ್ತಾರಲ್ಲ, ಕಷ್ಟಪಟ್ಟು ದುಡಿತಿರ್ತಾರಲ್ಲ, ದುಡಿಯೋರಿಗೆ ಏಸ್ ಕಾಲಕ್ಕೂ ಕೂಡ ಭಗವಂತ ಕಮ್ಮಿ ಕೊಡಂಗಿಲ್ಲ. ಯಾವಾಗಿಂದ ಎರಡು ಮಕ್ಕಳನ್ನ ದುಡಿತಾ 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 ಒಂದು ಐದಾರು ವರ್ಷದಿಂದ ದುಡಿಯೋದ್ರೊಳಗ ಏನ್ರಿ ನಾಲ್ಕು ದುಡ್ಡು ಅಂದ ಹಿಂದೆ ಹಾಕಿ ಎರಡು ಮಕ್ಕಳು ಕೂಡಿ ಏನು ಮಾಡ್ತಾರ ತಿಳ್ಕೊಂಡ್ರ ಒಂದು ಐದು ಎಕರೆ ಹೊಲ ತಗೋತಾರ. ಅವತ್ತಿನ ದಿನಮಾನದಾಗಿಂದ ಸಸ್ತಾ ಇದ್ದು ಹೊಲ, ಈಗೆಲ್ಲ ಭಾಳ ರೇಟ್ ಆಗ್ಯಾವ. ಏನ್ರಿ ಎರಡು ಹುಡುಗರನ್ನ ದುಡಿದು ದುಡಿದು ಒಂದು ಐದು ಎಕರೆಯಿಂದ ಹೊಲ ತಗೊಂಡು ತಾಯಿಗೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಮೂಲ ಆಕಿನ ಗಂಡಗಂದ ಆಸ್ತಿನೇ ಇದ್ದಿದ್ದಿಲ್ಲ, ಅವನು ಕೂಲಿ ಕೆಲಸ ಮಾಡಿನೇ ಮಕ್ಕಳನ್ನ ಜಾಕಿ ಮಾಡ್ತಿದ್ದ. ಯಾವಾಗಿಂದ ತಾಯಿಗೆಂದ ಬಹಳ ಖುಷಿ ಆಗಿಬಿಡ್ತು, ನನ್ನ ಎರಡು ಮಕ್ಕಳನ್ನ ದುಡ್ದಿಂದ ಹೊಲ ತೊಗೊಂಡ್ರಲ್ಲ, ಹೊಲ ತೊಗೊಂಡ್ರಂದ ಯಾರಿಗೆ ಖುಷಿ ಆಗಂಗಿಲ್ಲ ರೀ? ಮಕ್ಕಳು ದೊಡ್ಡದೊಂದು ಮನೆ ಕಟ್ಟಿದ್ರೆ ಯಾರಿಗೆ ಖುಷಿ ಆಗಂಗಿಲ್ಲ? ಮಗ್ಳು ಮನೆಯವ್ರು ಖುಷಿ ಪಡ್ತಾರ ತಗೊಂಡಲ್ಲ. ಏನ್ರಿ ನೀವು ಹೊಲ ತಗೊಂಡ್ರಂದ ಖುಷಿ ಪಡ್ತಕ್ಕಂಥವ್ರು, ನೀ ದೊಡ್ಡದೊಂದು ಮನೆ ಕಟ್ಟೋದ್ರಿಂದ ಖುಷಿ ಪಡ್ತಕ್ಕಂಥವ್ರು ಈ ಭೂಮಿ ಮೇಲೆ ಯಾರು ಒತ್ತುಕೊಂಡ ಕೇಳಿದ್ರ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿನ ಬಿಟ್ರೆ ಯಾರು ಕೂಡ ಖುಷಿ ಪಡಂಗಿಲ್ಲ. ಏನ್ರಿ ನೀವು ಹೊಲ ತೊಗೊಂಡ್ರು ಖುಷಿ ಪಡ್ತಾವ, ನೀ ಮನೆ ಕಟ್ಟಿದ್ರು ಖುಷಿ ಪಡ್ತಾವ, ನೀ ಚಲೋ ಬಟ್ಟೆ ಉಟ್ರು ತಂದೆ ತಾಯಿ ಖುಷಿ ಪಡ್ತಾರ, ನೀ ಚೆನ್ನಾಗಿ ಅಂದ್ರೆ ಊಟ ಮಾಡಿದ್ರೆ ತಂದೆ ತಾಯಿ ಖುಷಿ ಪಡ್ತಾರ. ಯಾವಾಗ ಐದು ಎಕರೆಯಿಂದ ಹೊಲ ತಗೊಂಡಾಗ ತಾಯಿಗೆ ಅಂದ್ರೆ ಹಿಡಿಸಲಾರ್ದಟ್ಟಂದ ಖುಷಿ ಆಗಿಬಿಡ್ತು. ಎಟ್ಟ ಆನಂದ, ಎಟ್ಟ ಆನಂದ.
ಸ್ವಲ್ಪ ದಿವಸದಿಂದ ಐದು ಎಕರೆ ಹೊಲ ತಗೊಂಡು ಮತ್ತೂ ಮತ್ತವ್ರ ಬಲ್ಲಿಂದ ಕೂಲಿ ಕೆಲಸ ಮಾಡ್ತಿದ್ರು. ಒಂದು ದಿವಸ ಇವ ಸಣ್ಣವೇನಂದ, ಎಣ್ಣ ಮತ್ತು ನಾವು ಹೆಂಗೂ ನಮಗೆ ಐದು ಎಕರೆ ಹೊಲ ಅದಲ್ಲ, ನಾವು ಇನ್ನೊಬ್ರು ಹೊಲದಾಗ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ಹೊಲದಾಗ ನಾವೇ ದುಡಿದಿವಿ ತಿಳ್ಕೊಂಡ್ರ ಭೂಮಿ ತಾಯಿ ಇಲ್ಲೇ ಕೊಡ್ತಾಳಲ್ಲಪ್ಪ, ಸುಮ್ಮನೆ ಯಾಕೆ ಮತ್ತೊಬ್ರ ಹೊಲಕ್ಕಿಂದ ದುಡ್ಲಕ್ಕೆ ಹೋಗೋನು, ನಮ್ಮ ಹೊಲದಾಗ ನಾವೇ ದುಡಿಯೋನು ಅಂತ ತಿಳ್ಕೊಳೋದು. ಯಾವಾಗಿಂದ ನಮ್ಮ ಹೊಲದಾಗ ನಾವೇ ದುಡಿಯೋಣ ತಿಳ್ಕೊಂಡಂದಾಗ ಅಣ್ಣನು ಕೂಡ ಒಪ್ಕೊಂಡು ಆಯ್ತಪ್ಪ ನಮ್ಮ ಹೊಲದಾಗ ನಾವೇ ದುಡಿಯೋಣ ತಿಳ್ಕೊಂಡು ಇಬ್ರು ಅದೇ ಒಂದು ಐದು ಎಕರೆ ಹೊಲದಾಗ ದುಡಿಲಿಕ್ಕತ್ತ. ಯಾವಾಗಿಂದ ದುಡಿಲಿಕ್ಕತ್ತಾರ, ಬ್ಯಾಸಿಗೆ ದಿನ ಏನ್ರಿ, ಬ್ಯಾಸಿಗೆ ದಿನ ಜೋಳದ ರಾಶಿ ಆಗಿತ್ತು. ಅಣ್ಣ ಕಳಿಕೆ ಬಣಿಮೆಗೆಂದ ಮುಳ್ಳು ಹಚ್ಚಕತ್ಯ, ಅಂದ್ರೆ ತನಗಳ ತಿನ್ನಬಾರ್ದ ತಂದು ಕಣಿಕೆ ಬಣಿಮೆಗೆಂದ ಮುಳ್ಳು ಹಚ್ಚಕತ್ಯಾನ, ತಮ್ಮ ನೇಗಿಲಿ ಹೊಡ್ಯಕತ್ಯಾನ. ಕಲ್ಪನೆ ಇರಲಿ ಮಗ, ಅಣ್ಣ ಕಳಿಕೆ ಬಣಿಮೆಗೆಂದ ಮುಳ್ಳು ಹಚ್ಚಕತ್ಯಾನ, ತಮ್ಮ ನೇಗಿಲಿ ಹೊಡ್ಯಕತ್ಯಾನ. ಬ್ಯಾಸಿಗೆ ದಿನ ಮುಂಜಾನೆ ಅದ ನೇಗಿಲಿ ನೇಗಿಲಿ ಹೊಡ್ಲಿಕತ್ಯಾನ. ಯಾವಾಗ ನಿಂಗೆ ನೇಗಿಲಿ ಹೊಡಿತಾ ಹೊಡಿತಾ ಇರುವಂಥ ಪ್ರಸಂಗದೊಳಗ ಅಲ್ಲಿ ಏನು ತಗೊಂಡು ಕೇಳಿದ್ರೆ ಒಂದು ಮಾತು ಹೇಳ್ತಲ್ಲ, ಭಗವಾನ್ ದೇನೆ ಕೂಡ ಸುರು ಸುರು ಕರೆತೋ ಚಪ್ಪಡ್ ಫಾಡ್ ಕರ್ದಿತ್ತ, ಭಗವಾನ್ ಲೇನೆಗೂ ಸುರು ಕರೆತು ಚಮಡ ಉಡಕ್ಕೆ ಲೆಕ್ಕೆ ಜಾತ. ಪರಮಾತ್ಮ ಕೊಡ್ಬೇಕಂತ್ಕೊಂಡು ಮನಸ್ಸು ಮಾಡಿದ್ರೆ ನೀವು ಅಲ್ಲಿ ಅಲ್ಲಿ ಅಂದ್ರೂ ಬೆಳಕಿಣಿಗೆ ನಾಯ್ದು ಉದುರಿಸ್ತಾನ. ನೀವು ಅಲ್ಲಿ ಅಲ್ಲಿ ಅಂದ್ರೆ ಸದಕ್ಕೆ ಬೆಳಕಿಣಿಗೆ ನಾಯ್ದು ಉದುರಿಸ್ತಾನ. ಮತ್ತು ಅಪ್ಪಿ ತಪ್ಪಿ ನಮ್ಮಲ್ಲಿ ಸಂಪತ್ತು ಹೆಚ್ಚಾದಾಗ ಸೊಕ್ಕನೆ ನಮ್ಮಲ್ಲಿ ಬತ್ತು ಒತ್ತಿಕೊಂಡಂದ್ರ ಬರೀ ರೊಕ್ಕನೇ ಒಯ್ಯಂಗಿಲ್ಲ, ಮೈ ಮ್ಯಾಗ ತೊಗಲು ಸದಕ್ಕೆ ಉಚ್ಕೊಂಡು ಹೋಯ್ತಾನ. ಏನ್ರಿ, ನಾವು ದೇವ್ರ ಮುಂದೆ.